ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ಭಾಗದ ಜನರ ಆರ್ಥಿಕ ಸುಧಾರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿರುವ ಮತ್ತು ಶತಮಾನೋತ್ಸವ ಹೊಸ್ತಿಲಿನಲ್ಲಿರುವ the Hukkeri Urban Cooperative Bank ಪ್ರಗತಿ ಪಥದತ್ತ ಸಾಗಿದ್ದು, ಕಳೆದ ಆರ್ಥಿಕ ವರ್ಷದಲ್ಲಿ 80 ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಬ್ಯಾಂಕ್ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಹೇಳಿದರು. ಬ್ಯಾಂಕಿನ ಪ್ರಧಾನ ಕಚೇರಿಯಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಧುನಿಕ ಸೌಲಭ್ಯಗಳೊಂದಿಗೆ ಗ್ರಾಹಕ ಸದಸ್ಯರಿಗೆ ತ್ವರಿತಗತಿಯಲ್ಲಿ ಸೇವೆ ಸಲ್ಲಿಸಲಾಗುತ್ತಿದೆ. ಜನಪರ, ಸದಸ್ಯ ಗ್ರಾಹಕ ಸ್ನೇಹಿ ಯೋಜನೆಗಳನ್ನು ಜಾರಿಗೊಳಿಸಿದೆ ಎಂದರು. ಬ್ಯಾಂಕ್ ಒಟ್ಟು 5215 ಜನ ಸದಸ್ಯರನ್ನು ಹೊಂದಿದ್ದು, ಪ್ರಧಾನ ಕಚೇರಿ ಸೇರಿ ಒಟ್ಟು ಆರು ಶಾಖೆಗಳಿವೆ. ಒಟ್ಟು 745 ಕೋಟಿ ರೂಪಾಯಿ ಆರ್ಥಿಕ ವಹಿವಾಟು ನಡೆಸಿದ್ದು, 2 ಕೋಟಿ 41 ಲಕ್ಷ ಷೇರು ಬಂಡವಾಳವಿದೆ. 108 ಕೋಟಿ ದುಡಿಯುವ ಬಂಡವಾಳವಿದ್ದು, 58 ಕೋಟಿ ರೂಪಾಯಿ ಸಾಲ ವಿತರಿಸಲಾಗಿದೆ. 94 ಕೋಟಿ ರೂಪಾಯಿ ಠೇವುಗಳಿದ್ದು, 38 ಕೋಟಿ ಗುಂತಾವಣಿಗಳಿವೆ. ಕಳೆದ ಆರ್ಥಿಕ ವರ್ಷದ 31 ಮಾರ್ಚ್ 2025ರವರೆಗೆ ಸುಮಾರು 80 ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ಅವರು ವಿವರಿಸಿದರು. ಮೊಬೈಲ್ ಬ್ಯಾಂಕಿಂಗ್, ಯುಪಿಐ ಸೇರಿದಂತೆ ಆಧುನಿಕ ಸೌಲಭ್ಯಗಳೊಂದಿಗೆ ಸಂಪೂರ್ಣ ಡಿಜಿಟಲ್ ಬ್ಯಾಂಕಿಂಗ್ ವ್ಯವಸ್ಥೆ ಜಾರಿಗೊಳಿಸಲು ಚಿಂತನೆ ನಡೆಸಲಾಗಿದೆ. ಬೆಳಗಾವಿಯಲ್ಲಿ ಹೊಸದಾಗಿ ಶಾಖೆ ತೆರೆಯಲು ನಿರ್ಧರಿಸಲಾಗಿದೆ. ಆಡಳಿತ ಮಂಡಳಿಯ ಸೂಕ್ತ ಮಾರ್ಗದರ್ಶನ ಮತ್ತು ಸಿಬ್ಬಂದಿಗಳ ದಕ್ಷ, ಪ್ರಾಮಾಣಿಕ ಸೇವೆಯಿಂದ ಬ್ಯಾಂಕ್ ಪ್ರಗತಿಯತ್ತ ಸಾಗಿದೆ ಎಂದು ಅವರು ಹೇಳಿದರು.
1962ರಾಗ ಸ್ಥಾಪನೆಯಾಗಿ ಇಲ್ಲಿ ತನಕ ಈಗ ಶತಮಾನೋತ್ಸವಕ್ಕೆ ಹೋಗೋ ದಾಪುಗಾಲಿಡತ್ತವು. ಅಂದಿಂದ ಇನ್ನೂ ತನಕ ಈ ಪ್ರತಿ ವರ್ಷ ಬ್ಯಾಂಕ್ ಇಂಪ್ರೂವ್ ಆಕೋತ ಹೊಂಟೈತಿ. ಈಗಾಗಲೇ ಎರಡು ಸಲ ಅತ್ಯುತ್ತಮ ಬ್ಯಾಂಕ್ ಅಂತೇಳಿ ಜಿಲ್ಲಾ ಪ್ರಶಸ್ತಿನೂ ತೊಗೊಂಡವು. ಇನ್ನು ಮುಂದಿನ ನಮ್ಮ ಯೋಜನೆಗಳು ಅಂದ್ರೆ ಸಂಪೂರ್ಣ ಬ್ಯಾಂಕ್ ಡಿಜಿಟಲ್ ಬ್ಯಾಂಕೀಕರಣ ಮಾಡೋದೈತಿ. ಮೊಬೈಲ್ ಬ್ಯಾಂಕಿಂಗ, UPI facility ಎಲ್ಲರೂ ಈಗ ಉಳಿದು ಅನ್ಕ ನಮ್ಮ ಕಡೆ ಈಗಾಗಲೇ ಅದಾವೆ. ಠೇವ 94.5 ಕೋಟಿ ಐತ್ರಿ. ಸಾಲ 58 ಕೋಟಿ 90 ಲಕ್ಷ ಸಾಲ ಕೊಟ್ಟಿದ್ದೆವು. ಒಂದು ಡಿಪಾಸಿಟ್ಸ್ ಗುಂತಾವಣಿ ಅಂದರೆ ಇನ್ವೆಸ್ಟ್ಮೆಂಟ್ 38 ಲಕ್ಷ.
38 ಕೋಟಿ.
38 ಕೋಟಿ, ಸಾರಿ, 38 ಕೋಟಿ ಇದೆ. ಲಾಭ 80 ಲಕ್ಷ ಆಗೈತಿ. ದುಡಿಯೋ ಬಂಡವಾಳ ನಮ್ಮದು 108 ಕೋಟಿ 83 ಲಕ್ಷ. ಆರ್ಥಿಕ ವಹಿವಾಟು 744 ಕೋಟಿ ಆರ್ಥಿಕ ವಹಿವಾಟು ಆಗೈತಿ ರೀ. Gross NPA 4.58%, net NPA 0.78. Total ನಮ್ಮ ಸದಸ್ಯರ ಸಂಖ್ಯೆ 5215. ಇನ್ನು 95 ಕೋಟಿ ಬಂದೈತಿ. ಅಂದರೆ ಇಂಪ್ರೂವ್ಮೆಂಟ್ ಆಕೋತ ಹೊಂಟೈತಿ. ಈ ಪ್ರಗತಿ ಪಥದಲ್ಲಿ ಐತಿ. ಮುಂದೆ ಈಗ ಸದ್ಯದಾಗ ಬೆಳಗಾವಿ ಸಿಟಿಗೆ ಒಂದು ಬ್ರ್ಯಾಂಚ್ ತೆಗಿಬೇಕು ಮಾಡಿದ್ವು.
ಈಗಾಗಲೇ ಎರಡು.
ಎರಡು ಬ್ಯಾಂಕ್. ಹಾಂ, ಪೆರನ್ವಾಡಿ ಒಂದು ಐತ್ರಿ, ಕಂಗ್ರಾಳಿ ಐತಿ, ಮೂಡಲಗಿ ಐತಿ, ಸಂಕೇಶ್ವರ ಐತಿ. ಬೆಳಗಾವಿ ಸಿಟಿಗೆ ಒಂದು ತೆಗಿಬೇಕು ಮಾಡಿದ್ವು.
ಪ್ರಧಾನ ವ್ಯವಸ್ಥಾಪಕ ಕೆಬಿ ಬಂದಾಯಿ ಮಾತನಾಡಿ, ಈ ಭಾಗದಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿರುವುದನ್ನು ಪರಿಗಣಿಸಿ ಬ್ಯಾಂಕಿಗೆ ಸತತ ಎರಡು ಬಾರಿ ಜಿಲ್ಲಾ ಅತ್ಯುತ್ತಮ ಸಹಕಾರಿ ಬ್ಯಾಂಕ್ ಪ್ರಶಸ್ತಿಗೆ ಭಾಜನವಾಗಿದೆ. ಗ್ರಾಹಕ, ಸದಸ್ಯರು, ಆಡಳಿತ ಮಂಡಳಿ, ಸಿಬ್ಬಂದಿ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಗ್ರಾಹಕರೇ ಬ್ಯಾಂಕಿನ ಆಧಾರ ಸ್ತಂಭ ಎಂದರು. ಉಪಾಧ್ಯಕ್ಷ ಪ್ರಭು ಸಾಂಬಾರೆ, ನಿರ್ದೇಶಕರಾದ ಶಿವಾನಂದ ನೂಲಿ, ಗುರುಲಿಂಗಪ್ಪ ಗಂದ್, ಮೌನೇಶ್ವರ್ ಪೋತದಾರ್, ರಾಜ್ಕುಮಾರ್ ಬಾಗಲಕೋಟ್, ವಿಜಯ್ ರವದಿ, ಸೋಮಶೇಖರ್ ಪಟ್ಟಣಶೆಟ್ಟಿ, ಮಲ್ಲಿಕಾರ್ಜುನ್ ತೇರಣಿ, ಸಿದ್ದೇಶ್ವರ್ ಹೆದ್ದೂರ್ಶೆಟ್ಟಿ, ಶಂಕರಗೌಡ ಪಾಟೀಲ್, ಸುಭಾಷ್ ಪಾಟೀಲ್, ಗೌರವ್ವ ನಾಯ್ಕ್, ಸುವರ್ಣ ಹುಂಡೇಕಾರ್, ಮಲ್ಲಿಕಾರ್ಜುನ್ ಕೋಟ್ಯಾಗೋಳ್ ಮತ್ತಿತರರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ: ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತ್ದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.